ನಮಸ್ತೆ ಮಾತೆರೆಗ್ಲ, ಯಾನ್ ವರುಣ್ ಪೂಜಾರಿ ಮುಡಿಪುರ್ದು ಪಾತೆರೊಂದುಲ್ಲೆ. ಮುರನೆಂಜಿ ತಿಲಕಂಜಿ ಒಂಜಿ ವಿಡಿಯೋ ಮಂತೇರು, ಬಾರಿ ಶೋಕುದ ಒಂಜಿ ಮಾಹಿತಿ ಕೊಡ್ತೇರು, ನಮಕ್ ಮಾತ ಖುಷಿ ಆತುಂಡು. ಒಂಜಿ ಸರಳವಾದ ಒಂಜಿ ದೈವನು ಪತೊಂದು ನಮ ಬಾಕಿದ ಓಡಿಲ ಪೋವಂದೆ ನಮ್ಮ ಉಲಯಿಡ್ ಇತ್ತಿನ ಆತ್ಮನು ನಮ್ಮ ಗಟ್ಟಿ ಮಂತೊಂದು ಎಂಚ ಸಿದ್ಧಿ ಮನ್ಪುನಿ ಪನ್ಪುನ ಒಂಜಿ ಪೊರ್ಲುದ ಒಂಜಿ ಪಾಠ ನಮ್ಮ ಆನ್ಲೈನ್ ಕ್ಲಾಸ್ ಕೊಡ್ತೇರು. ತಿಲಕನ್ನಗ್ ಒರ್ಮೆ ಸೊಲ್ಮೆಲ್. ಅಂಚನೆ ಮಾತ ಜನಕ್ಲೆಗ್ಲ ಒಂಜಿ ಎಡ್ಡೆ ಮಾಹಿತಿ ತಿಕ್ಕುದುಂಡು, ಎಡ್ಡೆ ಪೊರ್ಲುದ ಮಾಹಿತಿ. ಅಂಚನೆ ಆ ಮಾಹಿತಿಗೆ ತಕ್ಕಂತಿನ ಪ್ರತಿಕ್ರಿಯೆ ಎಲ್ಲ ಕೊಡ್ತೇರು. ಕೆಲವು ತೂಯಿನಕುಲು ಸುಮಾರು ಜನ ಈ ಒಂಜಿ ನೆಟ್ ಪಾಲ್ ಪಡೆಯೊಂದೆರ್. ಬಾರಿ ಖುಷಿ ಆತುಂಡು ತಿಲಕನ್ನ ಇರ್ನ ಒಂಜಿ ತಿಳುವಳಿಕೆ, ಆ ಜ್ಞಾನ ಪಾತೆರದ ಭಂಡಾರನ್ ಎಂಕ್ಲೆಗ್ ಪಟ್ಟುದಾರ್, ಮಸ್ತ್ ಖುಷಿ ಆತುಂಡು. ನನಲಾತ್ ಇರ್ನ ಎಂಕ್ಲು ತೆರಿಯನುಲ್ಲ, ತೆರಿಯರೆ ನನ ಉಲ್ಲ. ಬಾರಿ ಒಂಜಿ ಖುಷಿ ಆತುಂಡು ತಿಲಕನ್ನ, ಇರೆಗ್ ಉಡಲ್ ದೊರ್ಮೆ ಸೊಲ್ಮೆಲು.
ಮಂತ್ರದೇವಿ ಜ್ಯೋತಿಷ್ಯರು ತಿಲಕ್ ರಾಜ್ ಬೇರು ಮಂತ್ರಸಿದ್ಧಿದ ಬಗ್ಗೆ ಬಡಾದ ಮುರಾಣಿದಾತ ದಿನಕ್ಕೆ 23/12/2004 ಸೋಮವಾರದಾನಿ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಲ್ತೇರು. ನೆಟ್ ಆಸಕ್ತಿ ಇತ್ತಿನಕುಲು ಐಕ್ ಜಾಯಿನ್ ಆದ್ ಆ ಮಂತ್ರಸಿದ್ಧಿ ಇಂಚ ದಾದ ಪನ್ಪಿನಂಚಿನ ವಿಚಾರನು ತೆರಿಯೊನಿಯರೆ ಬೋಡಾದ್ ಮಸ್ತ್ ಜನ ಐಟ್ ಆನ್ಲೈನ್ ಕ್ಲಾಸ್ ಇತ್ತೇರು. ಯಾನ್ಲ ಇತ್ತೆ. ಅಪಂದಂಡ ಜನಕ್ಲೆಗ್ ಕನ್ಫ್ಯೂಷನ್ ಇತ್ತಂಡು, ದೈವನು ಮಂತ್ರ ಸಿದ್ಧಿ ಮಲ್ಪುನ ಅತ್ತು ಮಂತ್ರನು ಸಿದ್ಧಿ ಮಲ್ಪುನ ಪಂಡದು ಗೊಂದಲ ಇತ್ತಂಡು. ಅಪಂದಂಡ ಆ ಗೊಂದಲಗು ಮಾತ ಮುರಣಿ ಪರಿಹಾರ ದಿಕ್ಕಲಕಾಂಡ್. ದೈವನು ಸಿದ್ಧಿ ಮಲ್ಪುನತ್ತು ಮಂತ್ರನು ಸಿದ್ಧಿ ಮಲ್ಪುನು ಪನ್ಪಿನಂಚಿನ ವಿಚಾರನು ತಿಲಕರಾಜ್ ಪಂಡದು ಕೊರಿಯೇರು. ಐಟ್ ಬೊಡಾಪಿನಂಚಿನ ಎಡ್ಡೆಡ್ಡೆ ವಿಚಾರೊಳೆನ್ ಮಾತಾರ್ ಕಲ್ಪಾದು ಕೊರಿಯೇರು. ಯುವ ಪೀಳಿಗೆಗೆ ಆವಡ್, ದೈವ ದೇವರನ ಆರಾಧನೆ ಮಲ್ಪುನಕ್ಲೆಗ್ ಆವಡ್ ಎಡ್ಡೆಡ್ಡೆ ವಿಚಾರೊಳೆನ್ ಮಾತ ತಿಲಕರಾಜೆರ್ ತೆರಿಪಾದು ಕೊರಿಯೇರು. ಐನ್ ಆ ಆನ್ಲೈನ್ ಕ್ಲಾಸ್ಡ್ ಏರ್ ಮಾತ ಐನ್ ಸದುಪಯೋಗ ಪಡೆಯರ ಅಕುಲು ಮಾತ ಎಡ್ಡೆಡ್ಡೆ ವಿಚಾರೊಳೆನ್ ಜನಕ್ಲೆಗ್ ತೆರಿಪಾವಡ್. ಅಂಚನೆ ತಿಲಕರಾಜೆರ್ ನನಾತ್ ಎಡ್ಡೆದ ಕೆಲಸನು ಸಮಾಜೊಗು ತೆರಿಪಾವೊಡು. ದೈವಾರಾಧನೆ ದೇವತಾರಾಧನೆಡ್ ಮಸ್ತ್ ಜನ ಕನ್ಫ್ಯೂಷನ್ ಉಲ್ಲೆರ್. ಅಪಂದಂಡ ಏತ್ ಸರಳ ರೂಪೊಡು ದೇವೆರೆನಾಡು ದೈವನಾಡು ಆರಾಧನೆ ಮಲ್ಪೊಲಿ ಅತಂದಾಂಡ ಸಿದ್ಧಿ ಮಲ್ಪೊಲಿ ಪನ್ಪಿನಂಚಿನ ವಿಚಾರನು ಸರಳ ರೂಪೊಡು ತೊಯ್ಪಾಯಿನ ಪಂಡಿನಂಚಿನ ತಿಲಕರಾಜರಿಗೆ ಎನ್ನ ವೈಯಕ್ತಿಕ ಪರವಾದ್ ಅಭಿನಂದನೆ.
ವೀಕ್ಷಕರೇ.